ನಾನು ಮಾತನಾಡುವ ಕಲೆ ಅಷ್ಟೊಂದು ನನಗೆ ಒಲಿದಿಲ್ಲ. ಹೀಗಾಗಿ ಏನನ್ಸುತ್ತ ನೇರವಾಗಿ ಹೇಳುವ ಹೇಳುವ ವಿಚಾರಗಳು ಹಿಂದೆ ಮುಂದೆ ಆದರೂ ನಿಮ್ಮ ಹೊಟ್ಟೆಗೆ ಹಾಕೋಡಿ ಅಂತ ಕೇಳ್ಕೊತ, ನನ್ನ ಒಂದು ಕೃತಿ ಇಂಥ ವೇದಿಕೆ ಅಡಿಯಲ್ಲಿ ಅವಲೋಕನ ಆಗ್ತಿರೋದೇ ನನಗೆ ಬಹಳ ಸಂತೋಷ ಕೊಟ್ಟಂಥ ಕ್ಷಣ. ನಾನು ಇಲ್ಲಿ ಬಂದು ಬಹಳಷ್ಟು ಅವಲೋಕನಗಳನ್ನು ಕೇಳಿಸಿಕೊಂಡವನು, ಹೊಸ ವಿಚಾರಗಳನ್ನು ತಿಳ್ಕೊಂಡವನು. ನನಗೆ ಬರವಣಿಗೆ ಪತ್ರಿಕೆ ಓದುವ ಮೂಲಕನೇ ಶುರುವಾಗಿದೆ. ಪ್ರತಿಯೊಬ್ಬರಿಗೂ ಒಂದು ಪ್ರಾರಂಭದ ದಿನಗಳಲ್ಲಿ ಒಂದು ಹುಚ್ಚಿರ್ತದೆ, ನಾನು ಏನಾದರೂ ಗುರುತಿಸ್ಕೋಬೇಕು, ಆ ಗುರುತಿಸ್ಬೇಕು ಅನ್ನುವಂಥ, ಗುರುತಿಸ್ಕೊಳ್ಬೇಕು ಅನ್ನುವಂಥ ಹುಚ್ಚೆ ನನ್ನ ಒಬ್ಬ ಬರಹಗಾರನಾಗಿ ಮಾಡಿ. ನಾನು ಸಾಹಿತಿ ಅಂದುಕೊಳ್ಳೋದಿಲ್ಲ, ನಾನು ಬರಹಗಾರ ಅಷ್ಟೇ. ಮತ್ತೆ ಅದಕ್ಕೆ ಇನ್ನೊಂದಿಷ್ಟು ಸೇರಿಸಿದ್ರೆ ಹವ್ಯಾಸಿ ಬರಹಗಾರ. ಯಾಕೆ ನಾನು ಹಿಂಗೆ ಹೇಳ್ತೀನಿ ಅಂದ್ರೆ, ಬಹಳ ಗಂಭೀರ ಬರಹಗಾರನೂ ಅಲ್ಲ, ಹಾಗೆ ಬರಿದೆ ಕೂತ್ಕೊಂಡವನು ಅಲ್ಲ. ಅದಕ್ಕೆ ಹವ್ಯಾಸಿ ಬರಹಗಾರ ಅಂತ ನಾನು ಸೇರಿಸಿಕೊಂಡಿದ್ದು. ಪತ್ರಿಕೆಗಳನ್ನು ಓದುವುದು ನನ್ನ ಬಾಲ್ಯದಿಂದ ರೂಢಿಸಿಕೊಂಡಂಥ ಒಂದು ರೂಢಿ. ನಮ್ಮ ತಂದೆಯವರು ನನಗೆ ಅದನ್ನು ಕಲಿಸಿಕೊಟ್ಟಂಥವ್ರು. ನಮ್ಮ ಬಡತನದ ಕಾರಣಕ್ಕೆ ಶಾಲೆಗೆ ಶನಿವಾರ ಇದ್ದೀವಿ ನಾವು, ಬಡತನದ ಕಾರಣಕ್ಕೆ ಸಾಲಿ ಬಿಡಿಸ್ಬಿಟ್ರಿ ಏಳನೇ ಮುಗಿಸಿ. ನಮ್ಮಪ್ಪಗೆ ಬೇಜಾರು, ಹುಡುಗ ಶಾಲೆ ಇದ್ದ, ನಾವು ಶಾಲೆ ಬಿಡಿಸಿದ್ನಲ್ಲ. ಅದಕ್ಕೆ ಅಲ್ಲಿ ನಮ್ಮ ಮನೆಗೆ ಒಂದು ಕಟಿಂಗ್ ಅಂಗಡಿ, ಸಿದ್ದಪ್ಪ ಹರಪರು, ಅವ್ರನ್ನ ನೆನೆಸ್ಕೋಬೇಕು ನಾವು. ಅವ್ರಿಗೆ ನಾ ಈಗ ಏನಾಗಿನಿ ಅವ್ರಿಗೆ ಗೊತ್ತಿಲ್ಲ, ಆದ್ರೆ ನಾನೇನು ಅಗೀನಿ ಅನ್ನೋ ಹಾದಿ ಒಳಗೆ ಅವ್ರದ್ದು ಪಾತ್ರ ಐತಿ. ಅವರು ಸಂಯುಕ್ತ ಕರ್ನಾಟಕ ಪತ್ರಿಕೆ ತರಿಸ್ತಿದ್ರು. ಅವ್ರು ಎದಕ್ಕೆ ತರಿಸ್ತಿದ್ರು ಅಂದ್ರೆ, ಬಂದಂಥ ಗಿರಾಕಿಗಳಿಗೆ ಕಾಯುವ ತಾಳ್ಮೆ ಇರಂಗಿಲ್ಲ. ಇಬ್ಬರು ಮೂರು ಮಂದಿ ಕಟಿಂಗ್ ಆಗುತ್ತಾನ ಅವ್ರು ಕಾಯಬೇಕಾಗಿತ್ತು. ಅದು ಕಾಯಿಸೋ ಸಲುವಾಗಿ ಆ ಪತ್ರಿಕೆ ಒಂದು ನೆಪ ಆಗಿತ್ತು ಅವ್ರು ಓದಾಕ ಹಚ್ಚ ಅಂತಂದ್ರೆ ನಾನು ದಿನ ಹೋಗಿ ಆ ಪೇಪರ್ ಓದಬೇಕು. ನನಗೆ ಹೇಳ್ಬಿಡ್ತಿದ್ರು, ನೀವು ಮಧ್ಯಾಹ್ನ ಎರಡರ ನಂತರ ಬಾರಮ್ಮ ಅಂತ. ಆಯ್ತು ಅಂತೇಳಿ ಹೋಗಿ ಆದ್ರೂ ತಡ್ಕೊಳಕ್ ಆಗ್ತಿರ್ಲಿಲ್ಲ, ಪದಬಂಧ ತುಂಬ್ತಿದ್ದೆ ನಾನು. ಅದ್ರಾಗ ಮರುದಿನ ಉತ್ತರ ಸರಿ ಆಗ್ಯಾವ, ಎಷ್ಟು ಸರಿ ಆಗ್ಯಾವ, ಎಷ್ಟು ತಪ್ಪಾಗ್ಯಾವ ಅನ್ನೋದನ್ನ ನೋಡೋ ಕುತೂಹಲ ನಾನು. ಹಿಂಗಾಗಿ ನಾನು ಅವ್ರು ಮಧ್ಯಾಹ್ನ ಎರಡಕ್ಕೆ ಬಾ ಅಂದ್ರು ಅಷ್ಟೊತ್ತನ ತಡ್ಕೊಳ್ಳೋ ಇದು ಇದ್ದಿಲ್ಲ. ಮುಂಜಾನೆ ನಾಷ್ಟ ಮಾಡಿದ ತಕ್ಷಣ ಹೋಗಿ ಒಂದ್ ಸ್ವಲ್ಪ ಕಣ್ಣು ಹಾಯಿಸ್ಬೇಕು. ಹಂಗೆ ಓದ್ತಾ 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 ವಾಚಕರ ವಾಣಿ ಇವೆಲ್ಲ ಜನಮನ ಜನಮತ ಅಂಕಣಗಳು, ಅದರೊಳಗೆ ನಮ್ಮ ಸುತ್ತಮುತ್ತಲಿರೋರ ಹೆಸರು ಬರೆದು, ವಿಶೇಷವಾಗಿ ಸಿದ್ಧಲಿಂಗಪ್ಪ ಬೀಳಗಿ ಸರ್, ಆಮೇಲೆ ಇಲ್ಲಿ ಇನ್ನೊಬ್ರು ಸಂಗಪ್ಪ ಗಾಣಿಗೇರ, ಇವೆಲ್ಲ ಹೆಸರು ಹುನಗುಂದ ಬರ ನಮ್ಮಲ್ಲಿ ಅವರು ಬರೀತಾರಲ್ಲ, ಯಾಕೆ ಸುಣಿಬಾವಿ ಅನ್ನೋ ಹೆಸರಲ್ಲಿ ಬರಬಾರ್ದು ಅನ್ನೋದು ನನಗೆ ಆಸೆ ಹುಟ್ಟಿತು. ಏನಾರ ಬರೀಬೇಕು, ಏನು ಬರೀಬೇಕು, ನನಗೆ ಅಷ್ಟು ತಿಳುವಳಿಕೆ ಇದ್ದಿಲ್ಲ ಅವಾಗ. ಇಂಥ ಅವಕಾಶಕ್ಕಾಗಿ ಕಾಯ್ತಾ ಇದ್ದೆ. ರೇಡಿಯೋ ಅವಾಗ ಬಹಳ ಜನಮಾಧ್ಯಮ ಸಮೂಹ ಎಲ್ಲರನ್ನ ಸೆಳೀತಕ್ಕಂಥದ್ದು. ವಿಪರೀತ ರೇಡಿಯೋ ಕೇಳ್ತಿದ್ದೆ ನಾನು ಈಗಿನ ಮುಖಾಂತರ. ಅಲ್ಲಿಗೆ ಅಭಿಲಾಷೆ ಕಾರ್ಯಕ್ರಮ, ಅದಕ್ಕೆ ಪತ್ರ ಬರೆಯೋದು, ಅಥವಾ ಅಲ್ಲಿ ಒಂದಿಷ್ಟು ಟಾಸ್ಕ್ಗಳನ್ನು ಕೊಡ್ತಿದ್ರು. ಒಂದು ವಿಷಯ ಕೊಟ್ಟು ಇದಕ್ಕೆ ಹನಿಗವನ ಬರೆಯೋದು, ಬಾಂಧನಿ ಅಂತ ಕಾರ್ಯಕ್ರಮ ಬರೋದು ಎರಡು ಮೂವತ್ತು, ಅದು ಶೈಕ್ಷಣಿಕ ಕಾರ್ಯಕ್ರಮ. ಆ ಬಾಂಧನಿ ಒಳಗೆ ಏನಾದರೂ ವಿಷಯ ಕೊಡೋರು, ಈ ವಿಷಯವಾಗಿ ನಿಮ್ಮ ಬರಹಗಳನ್ನು ಕಳಿಸ್ತೀವಿ. ಫಸ್ಟ್ ಅದರಾಗ ನಾನೊಂದು ಹನಿಗವನ ಕಳಿಸಿದ್ದೆ. ಅದು ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಪ್ರಸಾರ ಆಗತ್ತಂದ್ರೆ ಇಡೀ ರಾಜ್ಯಾದ್ಯಂತ ನನ್ನ ಹೆಸರು ಬರುತ್ತಲ್ಲ ಅನ್ನೋ ಆಸೆ. ಸುಮ್ಮನೆ ಪ್ರಾಸ ಪದಗಳನ್ನು ಕೂಡಿಸಿ ಒಂದು ಬರೆದಿದ್ದೆ, ಅದು ಪ್ರಕಟ ಆಯ್ತಲ್ಲ. ಅವಾಗಿಂದ ಶುರುವಾಯಿತು. ಓ, ಆಕಾಶವಾಣಿ ಸೆಲೆಕ್ಟ್ ಆಗೈತಂದ್ರೆ ಪೇಪರ್ಗೂ ಯಾಕೆ ಆಗಬಾರ್ದು ಅಂತ ಅವಾಗ ಆಸೆ ಚಿಗುರು ಹೊಡೆದು ಸರ್ ಮೇಲೆ ಬರ್ಕೊಂತ ಬರ್ಕೊಂತ ಇದ್ದೆ. ಮುಂದೆ ಎರಡ್ ಸಾವಿರದ ಹತ್ತರ ನಂತರ ನಾನು ಅಷ್ಟೊತ್ತಿಗೆ ಟೀಚರ್ ಆಗಿದ್ದೆ, ಇಲ್ಲಿ ಗಾಂಧಾರ ವರ್ಕ್ ಮಾಡ್ತಿದ್ದೆ. ವಿಜಯವಾಣಿ ಒಳಗೆ ವಾರಕ್ಕೊಂದೊಂದು ಓದುಗರ ಪತ್ರ ಅಂತ ಒಂದು ಅಂಕಣ ಬರೆದು ಒಂದು ವಿಷಯ ಕೊಡೋರು, ಬರೆಯಕ್ಕೆ ಹಚ್ಚೋರು. ಫೋಟೋ ಸಮೇತ ಪ್ರಕಟ ಆಗೋದು ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ. ಅದು ಬಹಳ ಖುಷಿ ಕೊಡ್ತು. ಅಲ್ಲಿ ಖಾಯಂ ಬರಹಗಾರ ಆಗಿದ್ದೀನಿ. ವಾರ ಒಂದೊಂದು ವಿಷಯ ಏನು ಅದರ ಬಗ್ಗೆ ಒಂದು ಐವತ್ತು ಪದಗಳು ಬರೆಯುವಂಥ ಹೀಗೆ ಬರವಣಿಗೆ ಮಾಡ್ತಾ ಮಾಡ್ತಾ ವಾಚಕರ ವಾಣಿ, ರಾಜ್ಯ ಮಟ್ಟದ ಸಣ್ಣ ಸಣ್ಣ ಬರಹಗಳು ಪ್ರಕಟ ಆಗಿವೆ. ಚಂದ್ರಕಾಂತ್ ತಾಳಿಕೋಟಿ ನಮ್ಮ ಬಾದಾಮಿಯ ಬರಹಗಾರ, ಹಿರಿಯ ಮಕ್ಕಳ ಸಾಹಿತಿಗಳು ಕೂಡ. ಅಷ್ಟೊತ್ತಿಗೆ ನನ್ನ ಮಕ್ಕಳ ಸಾಹಿತ್ಯ ಸಮಾಗಮದಲ್ಲಿ ಒಂದು ಸ್ವಲ್ಪ ಕ್ರಿಯಾಶೀಲ. ಅವರು ಏ ನೀನು ಬರೀತೀಯೋ ಇಷ್ಟಕ್ಕೆ ಸೀಮಿತ ಆಗಬೇಡ, ಒಂದಿಷ್ಟು ಅದನ್ನ ಒಂದು ಸ್ವಲ್ಪ ವಿಸ್ತರಿಸಿ ಬರೀ ಅಂತ ಹೇಳಿ ಐವತ್ತು ನೂರು ಪದ ಬರೀತಕ್ಕಂಥದ್ದು ನಮ್ದು ಏಳ್ನೂರು ಏಳ್ನೂರ ಐವತ್ತು ಪದ ಮಾಡೋ ಲೇಖನಗಳಾಗ್ತಾವು, ಒಳ್ಳೆ ವಿಚಾರಗಳದಾವು ಅಂದಾಗ ಮತ್ತೆ ಸುದೀರ್ಘ ಬರಹಗಳಿಗೆ, ಸುದೀರ್ಘ ಅಂದ್ರೆ ನನಗೆ ಅದೇ ಸುದೀರ್ಘ, ಏಳ್ನೂರ ಐವತ್ತು ಮುನ್ನೂರು ಪದಗಳೇ ಸುದೀರ್ಘ. ಬರೀತಾ ಬರೀತಾ ಮೂರ್ನಾಲ್ಕು ವರ್ಷ ಸತತವಾಗಿ ಬರೆದೆ. ಅವರ ಸಲಹೆ ಮೇರೆಗೆ ಬೇರೆ ರೀತಿಯ ಬರಹಗಳಿಗೂ ನೀನು ಪ್ರಯತ್ನ ಮಾಡುವಂದಾಗ ಮಕ್ಕಳ ಸಾಹಿತ್ಯದ ಕಡೆ ಒಲಿದೆ. ಅದಕ್ಕಿಂತ ಪೂರ್ವದಲ್ಲಿ ಕಥೆ ಬರೆದೆ ನಾನು. ಬಹಳಷ್ಟು ಕಥೆಗಳನ್ನು ಪ್ರಕಟ ಆದವು ಸಂಯುಕ್ತ ಕರ್ನಾಟಕದಲ್ಲಿ.
ಫಸ್ಟ್ ಕತೆ ನಂದು ಅದೃಷ್ಟವಂತೆ ಅನ್ನುವಂಥದ್ದು. ಅದು ನನ್ನ ಗಾಂಧಾರ ಶಾಲೆಯಲ್ಲಿ ನನ್ನ ವಿದ್ಯಾರ್ಥಿನಿಯೊಬ್ಬಳ ಕುರಿತಾಗಿ ಬರೆದಂಥ ಕತೆ. ಅವತ್ತು ಅದು ಎಷ್ಟು ಚೆನ್ನಾಗಿ ಇತ್ತು ಅಂತ ನನಗೂ ಬಹಳ ವಿಶೇಷ. ಅದು ಅದು ಇನ್ನೂ ಕೃತಿಯಾಗಿ ಹೊರ ಬಂದಿಲ್ಲ, ಇನ್ನೂ ಅದು ಕಾಯ್ತಾ ಇದೆ. ಯಾಕಂದ್ರೆ ಕಥಾ ಸಂಕಲನ ತಂದಿಲ್ಲ ನಾನು ಇನ್ನೂ. ಸುಮಾರು ಒಂದು ಹದಿಮೂರು ಕಥೆಗಳು ಪ್ರಕಟ ಆಗಿವೆ. ಅದ್ರಾಗ ಅದೃಷ್ಟವಂತೆ ನಾನು ಡಿಗ್ರಿ ಓದುವಾಗ ಅಬ್ಬಾಸ್ ಮೆಲಿಮನಿ ಸರ್ ಕಥೆಯನ್ನ ಅಭ್ಯಾಸ ಮಾಡಿಕೊಂಡು, ಡೋಲಕ್ ಭಾಷಾ ಅಂತ. ಅವ್ರ ಬಗ್ಗೆ ನಮ್ಮ ನಮ್ಮ ಭಾಗದವರೇ ಪುಸ್ತಕದಾಗ ಅವ್ರ ನಾವು ಅಭ್ಯ ಅಧ್ಯಯನ ಮಾಡ್ತೀವಲ್ಲ, ಎಷ್ಟು ಗ್ರೇಟ್ ಅಲ್ಲ ಅನ್ನೋ ಒಂದು ಭಾವನೆ ಇತ್ತು. ಅವರ ನನ್ನ ಮುಖಾಮುಖಿಯಾಗಿದ್ದೀನಿ ನಾನು. ಸಂಯುಕ್ತ ಕರ್ನಾಟಕ ಅದೃಷ್ಟವಂತ ಕಥೆಯನ್ನು ಓದಿ ಬೆಳಗ್ಗೆ ಏಳು ಗಂಟೆ ಹನ್ನೆರಡು ನಿಮಿಷ ಆಗಿತ್ತು ಅವ್ರು ಫೋನ್ ಮಾಡಿ. ನಂಬರ್ ಹಾಕ್ತಿದ್ರು ಅವರು, ಸಂಯುಕ್ತ ಕರ್ನಾಟಕದವರು ಕಥೆಗಾರರ ನಂಬರ್. ಫೋನ್ ಬಂತು, ಅಶೋಕ್ ನಾನು ಅಬ್ಬಾಸ್ ಮೇಲಿನ ಮನೆ ಮಾತಾಡೋಣ. ನಾನು ಎಕ್ಸೈಟ್ ಆಗಿಬಿಟ್ಟೆ. ನಾನು ನನಗೆ ಮಾತುಗಳೇ ಬರಲಿಲ್ಲ. ಸರ್ ನಮಸ್ಕಾರ ಸರ್, ನಮಸ್ಕಾರ ಸರ್ ಅಂತ. ಇಲ್ಲ, ಬಹಳ ಚಂದ ಬಂದೈತಿ ಕಥೆ, ಆದ್ರೆ ಲಾಸ್ಟ್ ಒಂದ್ ಎರಡು ಮೂರು ಸಾಲ ಏನೋ ನೀ ಬರೀದೇ ಇದ್ರು ಓದಿದ್ರೆ ಬಿಟ್ಟಿದ್ರೆ ನಡೀತಿತ್ತು ಅಂದ್ರು. ಹೌದ್ರಾ ಸರ್? ಹ್ಞೂ ಸರ್, ಹಾಂ ಸರ್, ಹ್ಞೂ ಸರ್ ಅಂದ ಮಾತು ಮುಗಿಸಿ. ಅವತ್ತು ಸುಮಾರು ಎಂಬತ್ಮೂರು ಕಾಲ್ಗಳು ಬಂದು ನನ್ನ ಹಂಗಿತ್ತ ಆ ಕತೆ. ಇನ್ನೇನು ಬರೋ ವರ್ಷದಲ್ಲಿ ಆ ಕಥಾ ಸಂಕಲನ ತರಬೇಕು ಅಂದ್ಕೊಂಡಿದ್ದೀನಿ. ಆವಾಗ ಆ ಕಥೆಯನ್ನು ತಾವು ಓದಿ, ಇದು ಪೀಠಿಕೆ ಅಷ್ಟೇ, ನಾನು ಮಾತನಾಡಲಿಕ್ಕೆ ಒಂದಿಷ್ಟು ವಿಷಯ ಬೇಕಾಗಿದೆ. ಹೀಗೆ ಬರಹ ಪ್ರಾರಂಭಿಸಿದೆ. ಪತ್ರಿಕೆಗಳ ಒಂದ ಪತ್ರಿಕೆ ಓದ್ತಿದ್ದಿಲ್ಲ ನಾನು, ಬಹಳಷ್ಟು ಪತ್ರಿಕೆ ಕಣ್ಣಾಯ್ತು. ಮನೆಗೆ ನಾಲ್ಕು ಪೇಪರ್ ತಗೊಂತಿದ್ದೆ ನಾನು. ಅಲ್ಲಿ ಒಂದೊಂದು ಪತ್ರಿಕೆಯವರು ಕಾಲಂಗಳನ್ನು ಬಹಳಷ್ಟು ಮೀಸಲಿಟ್ಟರು ಬರಹಗಾರರಿಗೆ. ಅದರಲ್ಲೂ ವಿಶೇಷವಾಗಿ ಈ ಉದಯೋನ್ಮುಖ ಬರಹಗಾರರಿಗೆ ಬಹಳಷ್ಟು ಅವಕಾಶಗಳನ್ನು ಕೊಟ್ಟರು. ಅಂತ ಕೊಟ್ಟಿದ್ರೊಳಗೆ ಕನ್ನಡಪ್ರಭದಲ್ಲಿ ವಿಶ್ವೇಶ್ವರ ಭಟ್ಟರು ಪ್ರಧಾನ ಸಂಪಾದಕರಾಗಿದ್ದರು. ಅವಾಗ ಈ ಜ್ಞಾನಕಥೆಗಳು ಎರಡು ಮೂರು ಸಾಲ ವಿಷಯ ಸ್ವಲ್ಪ ಹೇಳೋದು ಸ್ವಲ್ಪ, ಹಿಂಗಾಗಿ ನನಗೆ ಸರಳ ಅನ್ನಿಸ್ತು, ಏ ನಾನು ಹೇಳ್ಬೋದಲ್ಲ ಏನಂತೇಳಿ. ಅದರಲ್ಲಿ ನಾನು ಶುರು ಮಾಡಿದ್ದು ಈ ಫಸ್ಟ್ಗೆ ನನಗೆ ಫಸ್ಟ್ ಪೇಜ್ ಒಳಗೆ ಪ್ರಾಮಾಣಿಕತೆ ಮತ್ತು ಶ್ವಾನ ಪ್ರದರ್ಶನ, ಈ ಒಂದು ಮೂರು ನಾಲ್ಕು ಕಥೆಗಳು ಅಲ್ಲಿ ಪ್ರಕಟ ಆದಂಥವು. ಅದನ್ನ ನಾನು ಇವ್ರು ಓದ್ತಾರ ಅನ್ಕೊಂಡಿದ್ದೆ. ಹೆಣ್ಣು ಮಕ್ಕಳು ದಯವಿಟ್ಟು ಸಿಟ್ಟಿಗೆ ಹೇಳ್ಬೇಡ್ರಿ. ಶ್ವಾನ ಪ್ರದರ್ಶನ ಬಹಳ ಇಷ್ಟದ ಕಥೆ ಇದು. ಅಂದು ಓಣಿಯ ಮಹಿಳಾ ಮಣಿಗಳೆಲ್ಲ ಲಘು ಬಗೆಯಿಂದ ಹೊಸ ಹೊಸ ಸೀರೆಯುಟ್ಟು ಬಗೆ ಬಗೆಯ ಆಭರಣ ತೊಟ್ಟು ಸಿಂಗರಿಸಿಕೊಳ್ಳುತ್ತಿದ್ದನ್ನು ಕಂಡ ಹುಡುಗನೊಬ್ಬ, ಎಲ್ಲಾರು ಇಷ್ಟೊಂದು ಅಲಂಕಾರ ಮಾಡ್ಕೊಂಡು ಎಲ್ಲಿಗೆ ಹೊಂಟಿರಿ ಅಂಟಿಯವರೇ ಎಂದು ಕೇಳಿದ. ಉತ್ತರವಾಗಿ ಅವರಲ್ಲೊಬ್ಬಳು, ಅಯ್ಯೋ ನಿನಗೆ ಗೊತ್ತಿಲ್ಲೇನಾ, ಇವತ್ತು ನಗರದಲ್ಲಿ ದೇಶಿ ತಳಿಯ ಶ್ವಾನ ಪ್ರದರ್ಶನ ಇದೆ ಎನ್ನುತ್ತಾ ಲಿಪ್ಸ್ಟಿಕ್ನಿಂದ ತನ್ನ ತುಟಿಗಳ ರಂಗು ಸರಿಪಡಿಸಿಕೊಂಡ.
ಈ ತರ ಕಥೆಗಳು ನನಗೆ ವಿಶೇಷವಾಗಿ ಬರೆಯಕ ಒಂದು ಹಿಡಿತ ಸಿಕ್ಬಿಡ್ತು. ಅಲ್ಲೇ ನಾನು ಹೇಳಿದ್ದು ಬೇರೆ, ಅದು ಅರ್ಥ ಕೊಡೋದೇ ಬೇರೆ. ಈ ನ್ಯಾನೋ ಕಥೆಗಳ ಪ್ರಧಾನ ಲಕ್ಷಣನೇ ಇದು ಅಂತ ನನಗ ನನಗೆ ಗೊತ್ತಿಲ್ಲದೇನೆ ಗೊತ್ತಾಗುತ್ತೆ. ಬಹಳಷ್ಟು ಕಥೆಗಳನ್ನ ಇಂಥವು ಬರ್ದಿದ್ದೀನಿ ನಾನು. ಅಲ್ಲೇ ಹಾಸ್ಯ ಚಟಾಕಿನೂ ಇರಬಹುದು, ಏನೋ ಒಂದು ಹೇಳಬಹುದು. ಹಾಗೆ ಬರೀತಾ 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 ಪೂರ್ವದಲ್ಲಿ ಈ ಕಥೆಗಳು ಹೀಗೇ ಇರಬೇಕು ಅನ್ನೋ ಯಾವುದೇ ನಿಬಂಧನೆಗಳು ಚೌಕಟ್ಟುಗಳು ನನ್ನ ಕಣ್ಣಿಗೆ ಗೋಚರ ಆಗಿದ್ದಿಲ್ಲ. ನಾನೇ ಬರಿತಾ ಬರಿತಾ ರೂಢಿಸ್ಕೊಂಡು ಅದನ್ನ ಬೇರೆ ಬೇರೆ ರೀತಿಯೊಳಗೆ ನಾನೇ ಬರೆದ್ಬಿಟ್ಟೆ. ಬಹಳಷ್ಟು ಬಹಳಷ್ಟು ಒಂದು ಗೆಳೆಯರ ಬಳಗ ಬರಿ ಬೆಳೀತು ಇದರಿಂದ. ಸದಾಶಿವ ಸೊರಟೂರವರು, ಎಲ್ ವಿ ಕುಮಾರಸ್ವಾಮಿ, ಸಂತೆಬೆನ್ನೂರು ಫೈಜ್ ನಾಗರಾಜ, ಬಹಳಷ್ಟು ಜನ ಒಬ್ಬರಿಗೊಬ್ಬರು ನಾವು ಯಾರೂ ಮಾತಾಡ್ತಿದ್ದಿಲ್ಲ, ಮುಖಾಮುಖಿ ಇದ್ದಿಲ್ಲ. ಯಾಕಂದ್ರೆ ಆ ನಂಬರು ಇರ್ತಿದ್ದಿಲ್ಲ. ವಾಟ್ಸಪ್ ಬಂದ್ಮೇಲೆ ಪ್ರತಿಯೊಬ್ಬರ ನಂಬರ್ಗಳು ನಮಗೆ ಸಿಕ್ಕವು. ಹಾಗೆ ಒಬ್ಬರನ್ನೊಬ್ಬರು ಓದ್ತಾ ಓದ್ತಾ ರೂಢಿಸಿಕೊಂಡಂತ ಈ ಬರವಣಿಗೆ ನನಗೆ ಎಚ್ ಕೆ ಶರತ್ ಅನ್ಕಂತ ಅಂತಕ್ಕಂಥವ್ರು ಕೂಡ ಒಬ್ಬ ಒಳ್ಳೆಯ ಬರಹಗಾರ. ಅವರು ಇಂಥ ಕಥೆಗಳನ್ನು ಬರೆದಿದ್ದರು. ಇಲ್ಲಿ ಯಾವುದೋ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ಜ್ಞಾನ ಕಥೆಗಳ ಪುಸ್ತಕ ಅವ್ರದ್ದೊಂದು ಪ್ರಕಟ ಆಗಿದೆ. ಅದು ಒಂದು ಪುಸ್ತಕ ಮಳಿಗೆ ಒಳಗೆ ನಾನು ನೋಡಿದೆ, ಕೊಂಡುಕೊಳ್ಳಿ ಹಿಂಗೆ ನೋಡಿದೆ ಜ್ಞಾನ ಕಥೆಗಳ ಪುಸ್ತಕ. ಅದು ಈಗ ಇತ್ತು. ಅಷ್ಟೊತ್ತಿಗೆಲ್ಲ ನಾನು ಒಂದು ಮೂವತ್ನಾಲ್ಕು ಕಥೆಗಳಾಗಿರಬಹುದು. ನಾನು ಒಂದು ಮಾಡೋದು ನಮ್ಮ ಜಿಲ್ಲಾದಾಗ ಫಸ್ಟ್ ನಾನು ಅನಿಸ್ಕೋಬೇಕು ಅನ್ನುವಂಥ ಇದು. ಅದಕ್ಕೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಈ ಕೃತಿಯನ್ನು ಹೊಸರು ಮಾಡ್ತಾನೆ ನಾನು ದೌಡು ಬರೀಬೇಕಂತೇಳಿ. ಅಷ್ಟೊತ್ತಿಗೆ ಅಲ್ಲೇ ಉದಯವಾಣಿ ಒಳಗೆ ಥ್ರಿಲ್ಲರ್ ಕಥೆಗಳು ಅಂಕಣ ಶುರು ಮಾಡಿದ್ರು. ಫಸ್ಟ್ ಗುರುರಾಜ್ ಕೊಡ್ಕಣಿ, ಅದ್ಭುತ ಭಯಾನಕ ಥ್ರಿಲ್ಲರ್ ಕಥೆಗಳ ಜನಕ ಅವರು. ಅದ್ಭುತ ಅತಿಮಾನುಷ ಅನ್ನುವಂಥ ಒಂದು ಕಾದಂಬರಿ ಬಹಳ ಫೇಮಸ್ ಆಗಿದೆ ಸ್ವತಃ. ಆ ಅವರ ಒಂದು ಪ್ರೇರಣೆ ಮೇಲೆ ಸುಮಾರು ಒಂದು ಐವತ್ತು ಕಥೆಗಳು ಉದಯವಾಣಿಯಲ್ಲಿ ಪ್ರಕಟ ಆದವು. ಪ್ರತಿ ವಾರನೂ ಇರ್ತಿದ್ವು. ಅವನ್ನೆಲ್ಲ ಸಂಗ್ರಹಿಸಿ ಬರೀ ಜ್ಞಾನ ಕಥೆಗಳ ಸಂಕಲನ ಬೇರೆ ತರಬೇಕು, ಥ್ರಿಲ್ಲರ್ ಕಥೆಗಳ ಸಂಕಲನ ತರಬೇಕು ಅಂದ್ರೆ ಇದು ಆಗದ ಮಾತು. ಎರಡು ಭಾಗ ಮಾಡಿ ಎಲ್ಲೂ ಅವು ಜ್ಞಾನ ಕಥೆಗಳಿದ್ದಂಗೆ ಅದಾವು ಅಂದ್ಕೊಂಡು ಅವನ್ನ ನಾನು ಒಂದು ಕೃತಿಯಾಗಿ ಅದನ್ನ ತಗೊಂಡ್ಬಂದೆ. ಇದಾದ ನಂತರ ಮತ್ತೆ ಇದು ಬೇರೆ ಬೇರೆ ಹೆಸರಿನಲ್ಲಿ ಬಂದು ಜ್ಞಾನ ಕಥೆಗಳಂತ ಕನ್ನಡ ಪ್ರಭದಲ್ಲಿ ಶುರುವಾಗಿದ್ದು, ಮುಂದೆ ನಿಮ್ಮೆಲ್ಲರ ಮಾನಸ ಅನ್ನುವಂಥ ಪತ್ರಿಕೆ ಮ್ಯಾಗಝಿನ್ ಒಳಗೆ ಪುಟ್ಟ ಕಥೆ ಅಂತ ಬಂತು, ಆ ದೊಡ್ಡ ಅರ್ಥದ ಚಿಕ್ಕತೆಗಳು ಅಂತ ಬಂತು. ಮತ್ತೆ ಇತ್ತೀಚೆಗೆ ವಿಶ್ವವಾಣಿಯಲ್ಲಿ ಬೋನ್ಸಾಯಿ ಕಥೆಗಳು ಅಂತ ಬಂತು. ಹೀಗೆ ಅದು ಬೇರೆ ಬೇರೆ ಹೆಸರಿನಲ್ಲಿ ಬೇರೆ ಬೇರೆ ಪತ್ರಿಕೆಯೊಳಗೆ ಈ ಕಥೆಗಳು ಪ್ರಕಟ ಆಗ್ಲಿಕ್ಕೆ ಇದೊಂದು ಟ್ರೆಂಡ್ ಆಗಿಬಿಡ್ತು. ಬಹಳಷ್ಟು ಜನ ಇದನ್ನು ಇಂಥ ಕಥೆಗಳನ್ನ ನನ್ನ ಜೊತೆ ಬಹಳಷ್ಟು ಜನ ಬರ್ತಾರೆ. ಅದರಲ್ಲಿ ರವಿ ಕಂಗಳ ಸರ್ ಕೂಡ ಒಬ್ಬರು, ಮೇಡಮ್ ಅವರು ನಾಗರತ್ನ ಮೇಡಮ್ ಅವರು ಕೂಡ ಬೆಂಗಳೂರಿನ ಕಥೆಗಳನ್ನು ಹೊಸ ಟೈಟಲ್ ಕೊಟ್ಟು ಅವರು ಕೂಡ ಬರೆದ್ರು. ಹೀಗೆ ಈ ಕಥೆಗಳ ಪರಂಪರೆ ಮುಂದುವರೆದಿದೆ.
ಇದಕ್ಕೆ ಆಯುಷ್ಯ ಎಷ್ಟು ಗೊತ್ತಿಲ್ಲ, ಆದರೆ ಇರುವಷ್ಟು ಸಮಯನ ಓದುಗರಿಗೆ ರಂಜನೆ ಕೊಡೋದಂತೂ ನೂರಕ್ಕೆ ನೂರು ಸತ್ಯ ಅನ್ನುವಂಥ ನಂಬಿಕೆಯಿಂದ ಸಾಕಷ್ಟು ಇಂಥ ಕಥೆಗಳನ್ನು ಬರೆದಿದ್ದೀನಿ. ಇನ್ನೊಂದು ಮತ್ತೊಂದು ಸಂಕಲನ ಆಗುವಷ್ಟರ ಮಟ್ಟಿಗೆ ಈಗ ಈ ಕಥೆಗಳ ಸಂಗ್ರಹ ನನ್ನ ಬಳಿ ಇದೆ. ಇದಕ್ಕೆ ಆ ಕೆಲವೇ ಜನ ಓದುಗರದಾರ ಅಂತ ನಾವು ತಿಳ್ಕೊಂಡಿದ್ದೀವಿ. ಹೋದ ವರ್ಷ ವೀರಲೋಕ ಪ್ರಕಾಶನದಿಂದ ವಿಜಯ ಕರ್ನಾಟಕದ ಮೂಲಕ ಅವರು ಇದಕ್ಕಾಗಿ ಒಂದು ಸ್ಪರ್ಧೆಯನ್ನು ಮಾಡಿದರು. ನಮ್ಮ ಹುನಗುಂದದ ಎರಡು ಮೂರು ಕಥೆಗಾರರ ಸಣ್ಣ ಕಥೆಗಳು ಅದರಲ್ಲಿ ಪ್ರಕಟ ಆದವು. ಐವತ್ತು ಕಥೆಗಳನ್ನು ಅವರು ಆಯ್ಕೆ ಮಾಡಿಕೊಂಡು ಅವರು ಕೊಟ್ಟಿದ್ದ ಇಪ್ಪತ್ತೈದು ಪದಗಳನ್ನು ಇಪ್ಪತ್ತೈದು ಪದಗಳಲ್ಲಿ ಈ ಕಥೆಗಳನ್ನು ಬರೆಯಿತು. ನಾನು ಕಳಿಸಿದ್ದೆ, ಭಾರತೀಯನ ಕಳಿಸಿಬಿಟ್ಟೆ ನಾನು. ನಮ್ಗೊಂದು ಸ್ವಲ್ಪ ಅವಸರ ಬಾಳ, ನಾವು ಅದು ಸೆಲೆಕ್ಟ್ ಆಗಲಿಲ್ಲ. ಅದು ಇರ್ಲಿ, ಅದು ಅವರ ಒಂದು ಮಾನದಂಡಗಳಿಗೆ ಅದು ಬಹುಶಃ ಪೂರಕ ಆಗಿರದೇ ಇರಲಿ. ನನ್ನ ಜಿಲ್ಲೆಯವರು ಹೊಸಪೇಟೆ ಮೇಡಮ್ ಅವ್ರದ್ದು, ಜಗದೀಶ್ ಹಾದಿಮನಿ ಅವ್ರದ್ದು, ಇನ್ನೊಬ್ಬರದ್ದು ಯಾವುದೋ ಒಂದು ಕತೆ ಅಲ್ಲಿ ಸೆಲೆಕ್ಟ್ ಆಗಿ ಖುಷಿ ಪಟ್ಟೆ. ಹಾಗಾದ್ರೆ ಇದಕ್ಕೂ ಒಂದು ಅಸ್ತಿತ್ವ ಐತಿ ನಮ್ಮ ಕನ್ನಡ ಸಾಹಿತ್ಯದೊಳಗ ಅಂತ ಅವಾಗ ನನಗೆ ಒಂದು ಭರವಸೆ ಬಂತು. ಹೊಸದನ್ನ ಸೃಷ್ಟಿ ಮಾಡುವಾಗ ಒಂದು ಸುಮ್ಮನೆ ಹವ್ಯಾಸಕ್ಕಂತ ಬರೆದಂತಹದ್ದು ಒಂದು ಜನರೇಷನ್ ಆಗಿ ಒಂದು ಟ್ರೆಂಡ್ ಆಗಿ ಸೃಷ್ಟಿಯಾಗುತ್ತಲ್ಲ, ಅದು ಪ್ರಾರಂಭ ಮಾಡಿದವರು ಇರ್ತಾರಲ್ಲ ಅವ್ರಿಗೆ ಬಹಳ ಖುಷಿ ಕೊಡುವಂತ ಅಂತ ಖುಷಿ ಪಟ್ಟವರು ನಾನು ಒಬ್ಬ ಅಂತ ನನ್ನ ಬೆನ್ನನ್ನು ನಾನು ಚಪ್ಪಾಳೆ. ಇಲ್ಲಿ ಹೈಕುಗಳಿಗೆ ಒಂದು ಮೂರ್ತ ರೂಪ ಕೊಟ್ಟು ಅದನ್ನ ಜನಪ್ರಿಯಗೊಳಿಸಿದವರು ನಮ್ಮ ಬೀಳಗಿ ಸರ್. ಆದ್ರೆ ನಮ್ಮ ಭಾಗದಲ್ಲಿ ಪಂದಳ ಅನ್ನುವಂಥ ಹೊಸ ಪ್ರಕಾರವನ್ನು ಹುಟ್ಟಾಕಿದ್ರು ನಮ್ಮ M.D. CHITTARAGI. ಅದೇ ರೀತಿ ತನಗಗಳ ಕೃತಿಯನ್ನು ಮೊದಲು ಕೊಟ್ಟವರು ಬೀಳಗಿ ಸರ್. ಹೀಗೆ ಹೊಸ ಹೊಸ ಪ್ರಕಾರಗಳು ನಮ್ಮ ಕನ್ನಡ ಸಾಹಿತ್ಯದಲ್ಲಿ ರೂಪು ತಳೆದು ಎಲ್ಲರ ಮೆಚ್ಚುಗೆಗೆ ಪಾತ್ರ ಆಗ್ತಿರೋದ್ರಿಂದ ಹೊಸ ಹೊಸ ಪ್ರಯೋಗಗಳು, ಇದೊಂದು ಒಂದು ಮುರಿದು ಕಟ್ಟುವಂತಹ ಪ್ರಕ್ರಿಯೆ, ಏನೋ ಒಂದು ವ್ಯವಸ್ಥೆ ಇರ್ತದೆ. ಈಗಿನ ಕಾಲಮಾನಕ್ಕೆ, ಈಗಿನ ಅವಶ್ಯಕತೆಗಳಿಗೆ, ಈಗಿನ ಅಭಿರುಚಿಗಳಿಗೆ ತಕ್ಕಂತೆ ನಮ್ಮ ಬರಹವನ್ನು ನಾವು ಅರ್ಪಣೆ ಮಾಡುವಂತ. ಇಲ್ಲಿ ನನ್ನ ಕೃತಿಗೆ ಬೆನ್ನುಡಿ ಬರೆದಂತ ಅನಿಲ್ ಗುಣಾಪುರ್ ಯಾವಾಗಲೂ ಬೈತಿರ್ತಾನ ನನ್ನ. ಸರ್, ನಾನು ನಿಮ್ಮನ್ನು ನೋಡಿ ಬರೆಯಾಕತ್ತಿದವ್ರು ಏನು ಇವತ್ತಿಗೆ ಅವರ ಕೃತಿಗಳು ಎರಡು ಯೂನಿವರ್ಸಿಟಿ ಒಳಗೆ ಪಠ್ಯ ಆಗ್ಯಾವ. ನನಗೆ ಖುಷಿ ಆಗತ್ತೆ, ನೀ ಇನ್ನಿಂದ ಇಂಥ ಮಾತಾಡಿಸ್ಕೊಂತೀನಲ್ಲ ನಾನು ಖುಷಿ ಅಂತ. ಅನಿಲ್ ಗುನ್ನಾಪುರ ನಾವು ಪ್ರಾರಂಭದ ಗೆಳೆಯರು, ಈಗ ಒಂದು ಸುಮಾರು ಹತ್ತು ಹದಿನೈದು ವರ್ಷದ ಹಿಂದಿನಿಂದ ನಾವು ಗೆಳೆಯರು. ಫಸ್ಟ್ ಅವರೊಂದು ಕವನ ಸಂಕಲನ ಬಂತು, ಗುಬ್ಬಚ್ಚಿ ಗೋವಿನಲ್ಲಿ ಅಂತ. ಅವಾಗಿಂದ ಸ್ನೇಹಿತರು. ಅವ್ರು ನನಗೆ ಹೇಳ್ತಾನೆ, ನೀವು ಈ ಕತೆ ಬರೀತೀರಲ್ಲ, ನನಗೆ ಇಷ್ಟು ಸಿಟ್ಟ ಬರುತ್ತಾ? ಯಾಕೋ ಈಗ ಗಂಭೀರ ಬರಹಗಾರ ಯಾಕೆ ಸಿಟ್ರಿ? ಒಂದೊಂದು ಕಥೆನ ದೊಡ್ಡ ದೊಡ್ಡ ಕಥೆಗಳನ್ನ ಕೊಂದು ನೀವು ಇಟೀಟ ಮಾಡಕತ್ತೀರಿ.
ನನಗೂ ಅನ್ನಿಸ್ತದೆ, ಹೌದಲ್ಲ, ನನಗೆ ಬರೆಯೋ ಕೌಶಲ್ಯ ಐತಿ, ಅದನ್ನು ವಿಸ್ತರಿಸಿ ಒಂದು ದೊಡ್ಡ ಕತೆ ಮಾಡಬಹುದು. ಅದನ್ನು ಒಂದು ಎಳೆ ಒಳಗೆ ಮುಗಿಸಿ ಒಂದು ನೂರು ಕ ದೊಡ್ಡ ಕತೆಗಳನ್ನು ನೀವು ಕೊಂದು ಬಿಟ್ಟಿರಿ ಅಂತ. ಏ ಹೌದು, ನಿಜ, ನಾನು ಇದನ್ನು ಒಪ್ಕೊಂತೀನಿ. ಬರೀಬೇಕಂತೀನಿ, ಅವನ ಸಲುವಾಗಿರೋ ದೊಡ್ಡ ಕತೆಗಳನ್ನು ನಾನು ಮತ್ತೆ ಬರೀಬೇಕಂತೀನಿ. ಎಲ್ಲೋ ಒಂದ್ ಕಡೆ ಆ ವ್ಯವಧಾನ ಕಳ್ಕೊಂಡ್ಬಿಟ್ಟಿನಿ. ಹೀಗಾಗಿ ಒಟ್ಟಿನಲ್ಲಿ ನಾನು ಈ ಕೃತಿಯನ್ನು ಈ ವೇದಿಕೆಯ ಮೂಲಕ ಅವಲೋಕನಕ್ಕೆ ಆಯ್ಕೆ ಮಾಡಿ ಆ ಕೃತಿಗೆ ನನ್ನ ಬರಹಕ್ಕೆ ಗೌರವ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ವಂದಿಸಿ, ನನ್ನ ಒಂದು ಕಥೆನ ಸರ್ ನಾಲ್ಕು ನಾಲ್ಕನ್ನು ನಾನು ಮಾಡ್ತೀನಿ ಅಂತ ಹೇಳಿ ಅದನ್ನ ಒಂದು ಸೇರಿಸಿ ಅದನ್ನು ಇದು ಮಾಡಿದ್ರು. ಬಹಳ ಧನ್ಯವಾದಗಳು. ಮರ್ತಿಲ್ಲ, ಆದ್ರೆ ಅಲ್ಲಿ ಏಪ್ರಿಲ್ ಅನ್ನೋ ತಿಂಗಳ ಕೊಟ್ಟಿಲ್ಲ. ಸಂಶೋಧಕಗೆ ಎಲ್ಲಾನು ನಂಬರ್ ಕೊಡಬೇಕಾಗಿಲ್ಲ, ಏಪ್ರಿಲ್ ಅನ್ನೋದು ಅವನು ತಿಳ್ಕೊಳ್ಳುವಂತ. ಹೀಗಾಗಿ ಏಪ್ರಿಲ್ ಅನ್ನೋದು ನಾಲ್ಕನೇ ತಿಂಗಳ. ಹಾಗಾಗಿ ಅವನು ಒಂದು ಲೈನ್ ಹೇಳ್ತಾನೆ, ಇಲ್ಲಿ ಸೊನ್ನೆಯಿಂದ ಒಂಬತ್ತರವರೆಗೂ ಇರೋದನ್ನ ಅವನು ಗಮನಿಸ್ತಾನಂದ್ರೆ ಏಪ್ರಿಲ್ ಅಲ್ಲಿ ಗಮನಿಸಕ್ಕಾಗಲ್ಲ, ಗಮನಿಸಿದ್ದಾನೆ. ಆದ್ರೆ ನೀವು ವಿಶ್ಲೇಷಣೆ ಮಾಡಬೇಕಾದ್ರೆ ಎಲ್ಲರಿಗೂ ಅರ್ಥ ಆಗುವಾಗೆ, ಅದು ಸಂಶೋಧಕ ಒಬ್ಬರಿಗೆ ಮಾತ್ರ ಅರ್ಥ ಆಗಿರ್ಬೋದು, ಎಲ್ಲರಿಗೂ ಅರ್ಥ ಆಗುವಾಗೆ ನೀವು ನಾಲ್ಕು ಸೆಕೆಂಡ್ ಅನ್ನು ಅದಕ್ಕೆ ಸೇರಿಸಿ ಬದಲಾವಣೆ ಮಾಡಿದ್ದನ್ನು ಪ್ರೀತಿಯಿಂದ ಸ್ವೀಕರಿಸ್ತೇನೆ ಸರ್. ಧನ್ಯವಾದಗಳು. ಏನಾದರೂ ಮತ್ತೆ ನನ್ನೊಂದಿಗೆ ಸಂವಾದ ಇದ್ದರೆ ಅದು ಮುಂದುವರಿಲಿ. ವೇದಿಕೆಯನ್ನು ಬಿಟ್ಕೊಡ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.